ಯಸುಗೆ ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀಯ ಬೇಬಿ?
ಹುಟ್ಟೋ ಮಕ್ಕಳೆಲ್ಲ ತೂಗೋ ತೊಟ್ಟಿಲಲ್ಲಿ, ನಿನ್ನ ನಿಟ್ಟರಲ್ಲ ಮೂಲೆ ಸೋಫಾ ಸೆಟ್ಟಿನಲ್ಲಿ. ಅದೊಂದು ಡೆಡಿಕೇಟ್. ಏನೇನು ಅಲ್ಲ, ಉಗಿಬೇಡ. ಪ್ರೀತಿ ಹುಟ್ಟಕ್ಕೆ ಕ್ಷಣ ಸಾಕಂತೆ, ಅದನ್ನ ಉಳಿಸ್ಕೊಳಕ್ಕೆ ಋಣ ಬೇಕಂತೆ. ನಾನು ಉಳಿಸ್ಕೊಳ್ಳೋ ಋಣ ನಿನಗಿಲ್ಲ, ಬುಟ್ಟಾಕು. Just leave it.
Just
Welcome back to Vlogger Kannadiga YouTube channel, guys. ಇವತ್ತಿನ ಕಂಟೆಂಟ್ ಏನಪ್ಪ ಅಂತಂದರೆ, ನಮ್ಮ ಗಿಲ್ಲಿ ನಟ ಅವರು ನಮ್ಮ ಉಪ್ಪಿ ಬಾಸ್ ಅವರ UI ಫಿಲಮ್ಗೋಸ್ಕರ ಅವರು ಇಲ್ಲಿ Zee entertainers ಗೆ ಬಂದಿದ್ದರು. ಅಲ್ಲಿ ನಮ್ಮ ಗಿಲ್ಲಿ ನಟ ಅವರು ಕಾಣಿಸ್ಕೊಂಡಿದ್ದಾರೆ ಅಂತಲೇ ಈಗ ಹೇಳ್ತಾ ಇರ್ಬೋದು. ನಿನ್ನೆ ಮೊನ್ನೆಯಿಂದ ಟಿವಿಯಲ್ಲಿ ನೀವೇ ನೋಡ್ತಾ ಇರ್ಬೋದು, ನಮ್ಮ ಗಿಲ್ಲಿ ಅವರು ಅಲ್ಲಿಗೆ Zee entertainers ಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. DKD ಮುಗ್ದಾದ್ಮೇಲೆ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ ನಮ್ಮ ಗಿಲ್ಲಿ ಅಣ್ಣವರು. ಇವಾಗ ನಮ್ಮ Zee entertainers ಬಂದಿದ್ದಾರೆ. ಬಂದು ಅಂದರೆ ಒಂದೇ ದಿವಸ ಅಷ್ಟೇ, ಅಲ್ಲೇ ಅಲ್ಲೇ ಏನು ಸೆಟ್ಲಾಗಿರೋಕ್ಕಲ್ಲ, ಬಂದು ಒಂದು ಎಂಟರ್ಟೈನ್ಮೆಂಟ್ ಮಾಡಬೇಕು. ಹಾಗೆ ನಮ್ಮ ಉಪ್ಪಿ ಬಾಸ್ ಅವರ UI ಫಿಲಮಿನ ಹೀರೋಯಿನ್ ಜೊತೆ ಬಂದು ಒಂದು ಸ್ವಲ್ಪ ಕಾಮಿಡಿ ಮಾಡೋಣ ಅಂತಲೇ ಬಂದಿರ್ಬೋದು ಗೈಸ್. ಹಾಗೆಯೇ ನಮ್ಮ ಗಿಲ್ಲಿ ಅಣ್ಣನ ಫ್ಯಾನ್ಸ್ಗಳಿಗೋಸ್ಕರ ಕೂಡ ಬಂದಿರ್ಬೋದು. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Bye bye, thank you.